ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಬಸವರಾಜ್ ಬೊಮ್ಮಾಯಿಯವರಿಗೆ, ನಾರಿ ಶಕ್ತಿ.
ಮಹಿಳಾ ಮೋರ್ಚಾ ವತಿಯಿಂದ ಆಡೂರು ಶಕ್ತಿ ಕೇಂದ್ರ ಮತ್ತು ಹೀರೂರು ಶಕ್ತಿ ಕೇಂದ್ರ ಬರುವ ಗ್ರಾಮಗಳಲ್ಲಿ ಮಹಿಳಾ ಮೋರ್ಚಾ ವತಿಯಿಂದ ಬಿಜೆಪಿ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಭರ್ಜರಿ ಮತಯಾಚನೆ ಮಾಡಲಾಯಿತು.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ನಮಸ್ಕಾರ ವೀಕ್ಷಕರೇ, ಮನೆ ಮನೆಗೆ ಇಂದು ಹಾನಗಲ್ ತಾಲೂಕು ಮಂಡಳದ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಚಂದ್ರಕಾಂತ ಉಗ್ರಣ್ಣನವರ್, ಉಪಾಧ್ಯಕ್ಷರಾದ ನಿರ್ಮಲಾ ಪಾಟೀಲ್, ಮಂಡಲ ಉಪಾಧ್ಯಕ್ಷರಾದ ಮೇಘ ವೀರಣ್ಣನವರ, ಮಹಿಳಾ ಮೋರ್ಚಾ ಖಜಾಂಚಿ ನಂದಿನಿ ವೀರಪ್ಪಣ್ಣನವರ್ ಮತ್ತು ಪ್ರೇಮ ಹಿರೇಮಠ, ಸದಸ್ಯರು ರತ್ನಮ್ಮ ಬಾಳೆಂಬಿಡ ಮತ್ತು ಬಿಜೆಪಿ ಮುಖಂಡರಾದ ಚಂದ್ರು ಉಗ್ರಣ್ಣನವರ್ ಮತ್ತು ಹನುಮನ ಕೊಪ್ಪದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ಮಹಿಳೆಯರು ಸೇರಿದಂತೆ ಹಾಜರಿದ್ದರು.
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಬಸವರಾಜ ಬೊಮ್ಮಾಯಿ ಅವರಿಗೆ.
ವರದಿ ಮಾಲ್ತೇಶ್ ಪಿ ತುಮರಿಕೊಪ್ಪ, ಹಾನಗಲ್.